ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. ಕಲಾ ಕೌಸ್ತುಭ ಸಂಸ್ಥೆ, ಮಾರುತಿ ನಗರ್, ದಾಂಡೇಲಿ, ಉತ್ತರ ಕನ್ನಡ ಸಂಸ್ಥೆ ವತಿಯಿಂದ ಧಾರವಾಡ ನಗರದಲ್ಲಿ ಕವಿಗೋಷ್ಠಿ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವರಕವಿ ದರಾ ಬೇಂದ್ರೆ ಸೇವಾರತ್ನ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ದಿನಾಂಕ 11/5/2025ರಂದು ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನ ಧಾರವಾಡದಲ್ಲಿ ಸಂಘದ ಅಧ್ಯಕ್ಷರಾದ ಗೋವಿಂದ್ ಕೆ ಮೇಲ್ಗೇರಿಯವರ ನೇತೃತ್ವದಲ್ಲಿ ಭಾರೀ ಅದ್ದೂರಿಯಾಗಿ ನೆರವೇರಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಸಾಧನೆಗೈದ ತಮ್ಮದೇ ಆದ ಹೆಸರುವಾಸಿಯಾದ star 74 news ಮಾಧ್ಯಮವನ್ನು ಗುರುತಿಸಿ ಸಂಪಾದಕರಿಗೆ ವರಕವಿ ದರಾ ಬೇಂದ್ರೆಯವರ ಸೇವಾರತ್ನ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಿದ್ದಕ್ಕೆ ಕಲಾಕೌಸ್ತುಭ ಸಂಸ್ಥೆ ಅಧ್ಯಕ್ಷರಿಗೆ ಹಾಗೂ ಸಂಸ್ಥೆ ಪದಾಧಿಕಾರಿಗಳಿಗೆ ತುಂಬು ಹೃದಯದಿಂದ ಧನ್ಯವಾದಗಳನ್ನು ಹೇಳುತ್ತೇವೆ.
ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗುವಂತಿರು. ಮತ್ತೊಮ್ಮೆ UPS ಅಲ್ಲಿ ಒಂದು ಅವಕಾಶವನ್ನ ತಗೊಳ್ಳಿ ಅಂತ ಈ ಒಂದು ತಾಯಂದಿರ ದಿನದಂದು ಹೇಳ್ತಾ ಇದ್ದೀನಿ.
ಬಹಳ ಜನ ಹೇಳಿದ್ರು ತಮ್ಮ ತಮ್ಮ ಮಾತಿನಲ್ಲಿ ಏನೇನೋ ಏನೇನೋ ಅದಕ್ಕೆ ಮೆರಗನ್ನು ಕೊಟ್ಕೊಂಡು ಹೇಳಿದ್ದಾರೆ. ಈಗ ಮೆರಗು ಕೊಡುವಂತ ಸಮಯ ಇಲ್ಲ. ಹಾಗಾಗಿ ಅಲ್ಲಿಂದ ರಥ ಇಲ್ಲಿವರೆಗೆ ಬಂತು ಅಂತ, ಇದು ಸಂಸ್ಕೃತಿಯ ನಗರ ಅಂತ ಹೇಳ್ಕೊಳ್ತೇವೆ ನಾವು. ನಾವು ಮೊದಲಿನಿಂದಲೂ ನಾವು ಬಿಜಾಪುರದವರು. ಬಿಜಾಪುರದಲ್ಲಿ ಇದ್ದಾಗ ಸಾಲಿ ಕಲಿಯುವುದು ಎಲ್ಲಿ ಅಂತ ಕೇಳಿದ್ರೆ ಧಾರವಾಡಕ್ಕೆ ಹೋಗಿ ಸಾಲಿ ಕಲಿಬೇಕು ಅಂತ ಹೇಳ್ಕೊಂಡಂತ ಜನ ನಾವು. ಇವತ್ತು ಧಾರವಾಡದ ನೀರು ಕಡ್ಕೊಂಡು ಧಾರವಾಡದ ಹತ್ರನೇ ದಾಂಡೇಲಿಯಲ್ಲಿ ಇದ್ದೀವಿ. ದಾಂಡೇಲಿಯಿಂದ ಇಲ್ಲಿವರೆಗೆ ಈ ರಥ ಬಂದಿದೆ. ಆ ರಥ ಬಂದದಂತೇಳಿ ಹುರುಪಿನಿಂದ ನೀವೆಲ್ಲರೂ ಇಲ್ಲಿ ಕುಂತಿದ್ದೀರಿ. ಎಲ್ಲೆಲ್ಲೋ ನಮ್ಮ ರಾಜ್ಯದ ಅನೇಕ ಜಿಲ್ಲೆಗಳಿಂದ, ಅನೇಕ ತಾಲೂಕುಗಳಿಂದ ನಿಮ್ಮ ಸೇವೆಯಲ್ಲಿ ಅತಿ ಏನು ಒಂದು ಸೇವೆಯನ್ನ ಸಲ್ಲಿಸಿ ಅದಕ್ಕೆ ತಕ್ಕ ಒಂದು ಪ್ರತಿಫಲವನ್ನ ಇವತ್ತಿನ ದಿವಸ ನೀವು ಅವಾರ್ಡ್ನಲ್ಲಿ ತಗೊಳ್ಳಕ್ಕೆ ಇಲ್ಲಿಗೆ ಬಂದಿದ್ದೀರಿ. ಮೊಟ್ಟ ಮೊದಲನೇದಾಗಿ ಈ ಒಂದು ಅವಾರ್ಡ್ ಅನ್ನು ತೆಗೆದುಕೊಳ್ಳಲಿಕ್ಕೆ ಬಂದಂತಹ ಅವಾರ್ಡ್ ವ್ಯಕ್ತಿಗಳೇ ಹಾಗೂ ಇವತ್ತಿನ ಈ ಕಲಾ ಕೌಸ್ತುಭದ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನ ಮಾಡಿಕೊಟ್ಟು ತಮ್ಮ ಮಾತುಗಳಲ್ಲಿ ಎಲ್ಲರನ್ನ ಏನ್ ಮಾಡಿದ್ರು ಬಡಿದು ಎಬ್ಬಿಸಿದಂತಹ ಮತ್ತು ಅಷ್ಟೇ ಕರ್ತವ್ಯಬದ್ಧರಾದಂತಹ ಸ್ಟೇಟ್ ಲೆವೆಲ್ ಏನು ಒಂದು ನೌಕರರಾದಂತಹ ನಮ್ಮ ಆಫೀಸರ್ ಅವರು, ಸ್ಟೇಟ್ ಲೆವೆಲ್ ಆಫೀಸರ್ ಆದ್ರೂ ಕೂಡ ಅವರ ಇರುವಿಕೆಯನ್ನು ನೋಡಿದ್ರೆ ನಾವು ಏನ್ ಹೇಳ್ತೀವಿ ಅಂತ ಕೇಳಿದ್ರೆ ಇವರು ಬಹಳ ಸಿಂಪಲ್ ಅಂತ ಹೇಳ್ತೇವೆ. ನಿಮ್ಗೆ ಅನಿಸಿರ್ಬೇಕು, ಅವ್ರು ಬಂದ ಕೂಡಲೇ ಹಾಗೆ ಅನಿಸಿರ್ಬೇಕು, ಆಮೇಲೆ ಮಾತಾಡ್ತಾ ಇದ್ದ ಹಾಗೆ ಹೌದು ಇವರಲ್ಲಿ ವಿದ್ವತ್ತಿದೆ ಅಂತ ಅನಿಸಿರ್ಬೇಕು ಅಂತ ವರ್ಧನ್ ಸರ್ ಅವರೇ. ಈಗ ಅವರು ಇಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ. ಹಾಗೇನೆ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರಕಾಶ್ ಉಡಿಕೇರಿ ಸರ್ ಅವರು ಬಹಳ ಚಂದ ಮಾತಾಡಿದರು. ಅವರು ನ್ಯಾಯವಾದಿಗಳು, ಅವರು ಮಾತಿನಲ್ಲಿ ಎಲ್ಲರನ್ನ ಮೀರಿಸುವವರು. ಹಾಗಾಗಿ ಅವರ ಮಾತುಗಳು ನನ್ನ ತಲೆಯಲ್ಲಿ ಇವತ್ತು ಕೂಡ ಇನ್ನೂ ಕೂಡ ಗೊಣಗ್ತಾ ಇದ್ದಾವೆ. ಪ್ರಕಾಶ್ ಉಡಿಕೇರಿ ಅವರೇ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಜೋಡಾಲಿಂದ ಬಂದಂತ ಪ್ರವೀಣ್ ಕುಮಾರ್ ಅವರು, ಆರ್ ಎಫ್ ಅವರು ಇದ್ರು, ಆರ್ ಎಫ್ ಅವರವರೇ. ಹಾಗೇನೆ ಇವತ್ತಿನ್ನೂ ಇಲ್ಲಿ ಕೂತಿದ್ದಾರೆ ಪಾಪ. ತಾಯಂದ್ರ ದಿನ ಅನ್ನುವಂತ ಒಂದು ವಿಚಾರಕ್ಕಾಗಿಯೋ ಅಥವಾ ಅವರಿಗೆ ಇಲ್ಲಿ ಕೆಲಸಗಳು ಇಲ್ವೋ ಗೊತ್ತಿಲ್ಲ, ಇನ್ನೂ ಇದ್ದಾರೆ, ಕೊನೆಯವರೆಗೂ ಕೂತಿದ್ದಾರೆ ಪಾಪ ಸುನೀತಾ ಮೇಡಮ್ ಅವರೇ. ಹಾಗೇನೆ ಪ್ರಕಾಶ್ ಮಲ್ಲಿಗವಾಡ ಅವರು ಜನಪದ ಕಲಾವಿದರು, ಅವ್ರದ್ದೊಂದು ಏನಾದ್ರು ಮಾಡಿದ್ರೆ ಬಹಳ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸುತ್ತೆ. ಬಾಟ್ಲಿ ಕೈಯಾಗೆ ಇಟ್ಕೊಂಡು ಅಂತಂದ್ರೆ ನನಗೆ ಆರಾಮಿಲ್ಲ, ಆರಾಮಿಲ್ಲದಕ್ಕ ಈ ಬಾಟ್ಲಿ ಕೈಯಾಗೆ ಇಟ್ಕೊಂಡಿದ್ದೇನೆ. ಹಾಗೇನೆ ಆರಾಮಿಲ್ಲ ಅಂತೇಳಿ ಜಾಸ್ತಿ ಮಾತಾಡಬೇಡ್ರಿ, ಬಿಟ್ಟು ಹೋಗ್ರಿ ಅಂತಾನೂ ಕೂಡ ನೀವು ಹೇಳ್ಬೋದು. ಬಟ್ ಅದು ಆ ಹುದ್ದೆಗೆ ಅವಮಾನ ಮಾಡ್ದಂಗೆ ಆಗ್ತದೆ. ಇಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಅಂತಂದ್ರೆ ಅದಕ್ಕೆ ಅವಮಾನ ಮಾಡ್ದಂಗೆ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ಒಂದೆರಡು ಮಾತುಗಳನ್ನ ಆಡ್ತೇನೆ. ನಮ್ಮ ಮೇಲ್ಗಿರಿ ಅವರಲ್ಲಿ ಮತ್ತು ಸಂಘಟಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ಏನಂದ್ರೆ ನನಗೊಂದು 5 ನಿಮಿಷ ಟೈಮ್ ಕೊಡ್ರಪ್ಪ ಅಂತ. ಈಗ ನಾನು ಹೇಳ್ಬೇಕಾದದ್ದು ಮೊಟ್ಟ ಮೊದಲು ನಮ್ಮ ಯಾರು ಮೇಲ್ಗಿರಿ ಸರ್ ಬಗ್ಗೆ ಹೇಳ್ಬೇಕಾಗ್ತದೆ ಒಂದಿಷ್ಟು. ಯಾಕಂತ ಕೇಳಿದ್ರೆ ಎಲ್ಲರೂ ಹೇಳಿದಾರೆ, ಮೇಡಮ್ ಅವರು ಕೂಡ ಹೇಳಿದ್ದಾರೆ, ಆಮೇಲೆ ಸರ್ ಕೂಡ ಅಂದ್ರು, ಆಮೇಲೆ ಯಾರು ನಮ್ಮ ಪ್ರಕಾಶ್ ಸರ್ ಕೂಡ ಅಂದ್ರು. ಏನಂತ ಕೇಳಿದ್ರೆ, ಯಾವ ನಗರಸಭೆಯ ಮುಂದ್ಗಡೆ ಕುತ್ಕೊಂಡು ಅಲ್ಲಿ ಬರುವಂತ ಜನರಿಗೆ ಅರ್ಜಿ ಬರೆದು ಕೊಟ್ಟು ಅವರು ಉಪಜೀವನ ಮಾಡ್ತಾ ಇದ್ರು, ಅಂಥ ಬಡತನದ ಕೆಳರೇಖೆಯಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ಅದೇ ನಗರಸಭೆಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ ಅಂತಂದ್ರೆ ಅದು ಇವತ್ತಿನ ನಮ್ಮ ಈ ಒಂದು ಏನು ಸಂವಿಧಾನ ಅಂತಕ್ಕಂಥದ್ದೇನು ಒಂದು ಗ್ರಂಥ ಇದೆಯೋ ಆ ಗ್ರಂಥದ ಮಹಿಮೆ ಅಂತಕ್ಕಂಥದ್ದನ್ನ ನಾನಿಲ್ಲಿ ಎತ್ತಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅವರು ಬಹಳ ಮುತ್ಸದ್ದಿಗಳು, ಜನರ ಜೊತೆಗೆ ಬೆರೀತಾರೆ. ಬಟ್ ಯಾವುದಕ್ಕಾಗಿ ಬೆರೀತಾರೆ ಅಂತ ಕೇಳಿದ್ರೆ, ಯಾವುದು ಒಳ್ಳೇದಿದೆಯೋ ಅವಾಗ ಅಲ್ಲಿ ಸೇರ್ತಾರೆ, ಅಲ್ಲಿ ಏನು ಕೆಟ್ಟದು ಅಂತ ಅನ್ಸುತ್ತೋ ಅಲ್ಲಿಂದ ದೂರ ಆಗ್ತಾರೆ. ಅವ್ರು ತಮ್ಮ ಮಾತಿನಲ್ಲೇ ಹೇಳಿದ್ರು, ಏನು ಅಂತ ಕೇಳಿದ್ರೆ, ಆ ರಾಜಕೀಯ ನನಗೆ ಬೇಜಾರು ಬಂತು, ಬೇಜಾರು ಬಂದ ಕೂಡಲೇ ನಾನು ಈಗ ದೂರ ಇದ್ದೇನೆ. ಅವ್ರಿಗೆ ದೂರ ಇಡ್ಲಿ ಏನು ಯಾವುದೇ ಕೆಲಸ ಇದೇ ರೀತಿ ಆಗ್ಬೇಕು ಅಂದ್ರೆ ಅದೇ ರೀತಿ ಆಗ್ಬೇಕು ನನಗೂ ಕೂಡ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಜಾಸ್ತಿ ಮಾತಾಡುವಂತ 2 ನಿಮಿಷ ಮಾತಾಡಿ ಅಂತ ಗೋವಿಂದ್ ಮೇಲ್ಗಿರಿ ಅವರು ಹೇಳಿ ಕಳಿಸಿದ್ದಾರೆ ನನಗೆ. ಹಾಗಾಗಿ ನಾನು ಜಾಸ್ತಿ ಏನು ಮಾತಾಡಲ್ಲ. ಇನ್ನು ಮುಂದೆ ನಡೆಯುವಂಥದ್ದು ಏನು ಅಂತ ಕೇಳಿದ್ರೆ ಇಲ್ಲಿ ನಿಮಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತದೆ, ಯಾರು ಮಾತಾಡೋರು ಇಲ್ಲ. ಹಾಗಾಗಿ ನಿಮಗಾಗಿ ವೇದಿಕೆಯನ್ನು ಬಿಟ್ಟುಕೊಟ್ಟು ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಕಲಾ ಕೌಸ್ತುಭಕ್ಕೆ ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳ್ತೀರಿ, ಕಲಾ ಕೌಸ್ತುಭ ಸಂಸ್ಥೆಗೆ ಜೈ. ಯಾಕೋ ಮೆತ್ತಗೆ.
ಈ ಸಭೆಗೆ ಶ್ರೇಷ್ಠರು ಆಗಿರುವಂತಹ ನಮ್ಮ ಒಂದು ಸಭೆಯ ಅಧ್ಯಕ್ಷರು ಆಗಿರುವಂತಹ ಭೀಮಾಶಂಕರ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳು. ಈಗ ತಾವೆಲ್ಲರೂ ಕಾತುರದಿಂದ ಕಾಯುತ್ತಿರುವಂತಹ ಒಂದು ಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ, ಅದನ್ನ ನಮ್ಮ ಭೀಮಾಶಂಕರ್ ಸರ್ ಅವರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಂತಹ ಸುನೀತಾ ಮೇಡಮ್ ಅವರು ಹಾಗೂ ರಾಹುಲ್ ಸರ್ ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮದ ರೂವಾರಿ ಗೋವಿಂದ್ ಮೇಲ್ಗಿರಿ ಸರ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ಳ. Bhagat Singh Military Career Academy coach, Khanapur. ಪ್ರದಾನ ಸಮಾರಂಭ ಮಾಡಬೇಕು ಅಂತ ಈಗ ಅದಕ್ಕೆ ನಾವು ಇವತ್ತು ಭಾಜನರಾಗಿದ್ದೇವೆ ಅಂತಂದ್ರೆ ಅದು ಅತ್ಯಂತ ಸಂತೋಷಕರವಾದಂತಹ ಸುದ್ದಿ ಎಷ್ಟು ಹಾಗೆ ಜವಾಬ್ದಾರಿ ಕೂಡ. ಅದನ್ನ ಮಂಗಳಗಟ್ಟಿ.
ಅದು ಸೀರಿಯಲ್
ಶ್ರೀ ಅಭಿಷೇಕ್ ಬಸವರಾಜ್ ಪಾಟೀಲ್.
ಬಸವರಾಜ್.
ಬಸವರಾಜ್. ಜಯಶ್ರೀ ಚಲ್ವಾದಿ.
ಜಯಶ್ರೀ ಚಲ್ವಾದಿ.
ಕುಮಾರಿ ರೇಷ್ಮಾ ಬಾಬು ಕೋಳಿ ಬಂದಿದಾರ?
ಕುಮಾರಿ ರೇಷ್ಮಾ.
ಬಂದಿಲ್ಲ?
ಬಂದ್ರೆ ಬಂದ್ರೆ ರೇಷ್ಮಾ ಬಂದ್ರೆ.
ಶ್ರೀ ದೇವರಾಜ್ ಎಸ್ ಚಲವಾದಿ ಕೊಡಿ ಮೇಡಮ್ ಅಲ್ಲಿ ಕೊಡಿ. ದೇವರಾಜ್. ಶ್ರೀ ರಾಜೇಶ್ ಸಾಬ್ ಹಸನ್ ಸಾಬ್ ಬಾಬಾ ಸಾಬ್ ನವರ್. ಶ್ರೀ ರಾಜೇಶ್ ಸಾಬ್.
ನೀವು ಎಲ್ಲರಿಗೂ ಶೇರ್ ಮಾಡ್ತೀರಾ? ಗೊತ್ತಿಲ್ಲ ರೀ, ಒಟ್ಟು ಅವ್ರದ್ದು ಅವ್ರದ್ದು ಮಾಡ್ರಿ. ಅವ್ರ ಕಡೆ.
ಅದು ತಗೋಬನ್ನಿ. ರಾಜೇಶ್ ಸಾಬ್ ವಸಂತ್ ಸಾಬ್ ಬಾಬು ಇದೆ ಇಲ್ಲ, ಅಲ್ಲಿ ಇದೆಯಾ ಜಾಗ? ಬರ್ರಿ ಬರ್ರಿ ಹೋಗಿ. ಕುಮಾರಿ ಬದ್ರಿಯಾ ರಬ್ಬಾನಿ ಮುಕಾಶಿ, ಬನ್ನಿ, ಈ ಕಡೆ ಬನ್ನಿ, ಈ ಕಡೆ. ಸುಭಾಷ್ ಯಲ್ಲಪ್ಪ ಬೋವಿ ವಡ್ಡರ್. ಮನೋಹರ್ ಎಂ ಕಾಂಬ್ಳೆ. ಶ್ರೀಮತಿ ವಿದ್ಯಾವತಿ ಉ ಕಾಂಬ್ಳೆ ಬಂದಿದ್ದಾರ? ವಿದ್ಯಾವತಿ, ಹಾ, ಬನ್ನಿ ಬನ್ನಿ. ಎಲ್ಲಿ? Doctor BA Rajappa. Doctor BA Rajappa ಬಂದಿದ್ದಾರೆ? ಬಂದಿಲ್ಲ.
ಧನ್ಯವಾದ.
ಎರಡಿದ್ದಾರೆ ಅದಕ್ಕೆ.
ಓಕೆ, ಧನ್ಯವಾದ.
ನಿರೂಪಣೆ ಮಾಡಿರ್ತಕ್ಕಂತಹ ಶ್ರೀಮತಿ ಆಶಾದತ್ತ ದೇಶಭಂಡಾರಿ, ಶಿಕ್ಷಕರು, ದಾಂಡೇಲಿ ಇವರಿಗೆ ಸನ್ಮಾನ.
ಇವತ್ತಿನ ದಿನ ಈ ಧಾರವಾಡ ನಗರದಲ್ಲಿ ನಾವು ದಾಂಡೇಲಿಯಿಂದ ಬಂದ್ಕೊಂಡು ಕಲಾಕೌಸ್ತಭ ಸಂಸ್ಥೆಯ ಅಧ್ಯಕ್ಷನಾದ ನಾನು ಗೋವಿಂದ ಕಾಡಪ್ಪ ಮೇಲ್ಗಿರಿ, ಮಾಜಿ ನಗರಸಭೆ ಅಧ್ಯಕ್ಷರು ದಾಂಡೇಲಿ. ಇವತ್ತು ಭಾನುವಾರ 11ನೇ ಮೇ 2025ರಂದು ನಾವು ಇಲ್ಲಿ ಧಾರವಾಡ ನಗರದಲ್ಲಿ Da Ra Bendre ಅವರ, ವರಕವಿ Da Ra Bendre ಅವರ ಪ್ರಶಸ್ತಿ ಸೇವಾರತ್ನ ಅನ್ನೋದು ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ಕವಿಗೋಷ್ಠಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಕವಿಗೋಷ್ಠಿಯಲ್ಲಿ ನಾವು ಈ ಒಂದು Da Ra Bendre ಹೆಸರ ಮೇಲೆ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ನಾಡಿನಾದ್ಯಂತ ವಿವಿಧ ಜಿಲ್ಲೆಗಳಿಂದ ಬಂದಂತಹ ಎಲ್ಲ ಸಾಧಕರಿಗೆ ನಾನೊಂದು ಸನ್ಮಾನಿಸಿ ಅವರಿಗೊಂದು ಗೌರವ ಸೂಚಿಸುವಂತ ಒಂದು ಕೆಲಸವನ್ನು ಮಾಡಿದ್ದೇನೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದೋಗಿದೆ. ಎಲ್ಲರೂ ಧಾರವಾಡದ ನಗರದ ಜನತೆ, ಇಲ್ಲಿಂದ ಗಣ್ಯಮಾನ್ಯರು ಹಾಗೂ ಇಲ್ಲಿಂದ ನನ್ನ ಸ್ನೇಹಿತ ಬಳಗದವರು ಎಲ್ಲರೂ ಇದ್ದು ಈ ಕಾರ್ಯಕ್ರಮವನ್ನು ಚೆಂದಾಗಿಸಿಕೊಟ್ಟಿದ್ದಾರೆ, ಯಶಸ್ವಿಯಾಗಿಸಿಕೊಟ್ಟಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಸಿಸ್ಲೆಪ್ ನಿರ್ದೇಶಕರಾಗಿರಂತಹ ಡಾಕ್ಟರ್ BKS Vardhan sir ಅವರು ಆಗಮಿಸಿದ್ರು. ಬಹಳ ಚೆನ್ನಾಗಿ ಈ ಒಂದು ಸಭೆಯನ್ನು ಉದ್ದೇಶಿಸಿ, ಎಲ್ಲರನ್ನೂ ಉದ್ದೇಶಿಸಿ ಒಂದು ತಿಳುವಳಿಕೆ ಹಾಗೂ ಬರುವ ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅನ್ನೋ ಒಂದು ಚಿಂತನೆ ಹಾಗೂ ಒಂದು ಮಾರ್ಗದರ್ಶನ ಸಲಹೆ ಮುಖಾಂತರ ತಮ್ಮ ಹೇಳಿಕೆಯನ್ನು ಬಹಳ ಸುಂದರವಾಗಿ ಹೇಳಿಕೊಟ್ಟಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಹಿರಿಯ ನ್ಯಾಯವಾದಿಗಳು, ಉಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಪ್ರಕಾಶ್ ಹುಡಿಕೇರಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಶುಭ ಕೋರಿದರು. ನಮ್ಮ ಕಾರ್ಯಕ್ರಮ ಯಶಸ್ಸಾಗಲಿ ಅಂತ ಶುಭ ಕೋರಿದರು. ಹಾಗೆ ನಮ್ಮನ್ನು ಉದ್ದೇಶಿಸಿ, ಸಭೆಯನ್ನು ಉದ್ದೇಶಿಸಿ, ಸಾಧಕರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳಿದರು. ಎಲ್ಲರೂ ಸಮಾಜದಲ್ಲಿ ಚೆನ್ನಾಗಿ ಕೆಲಸ ಮಾಡಬೇಕು, ನಮ್ಮ ಕನ್ನಡ ನಾಡನ್ನ ತಮ್ಮ ಸಾಧನೆ ಮುಖಾಂತರ, ತಮ್ಮ ಪ್ರತಿಭೆ ಮುಖಾಂತರ ಸಾಧನೆಗೈದು ನಮ್ಮ ಕನ್ನಡ ನಾಡನ್ನು ಬೆಳಗಿಸಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳಷ್ಟು ಯುವಕರಿಗೆ ಕರೆ ನೀಡಿದರು. ಹಾಗೆ ಮತ್ತೋರ್ವ ಅತಿಥಿಯಾಗಿರುವಂತ ಪ್ರಕಾಶ್ ಮಲ್ಲಿಗವಾಡ್ ಸರ್ ಆಗಮಿಸಿದ್ದರು. ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು ಹಾಗೂ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಹಾಗೂ ಸಾಹಿತ್ಯ ಕ್ಷೇತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆದು, ಆಲ್ರೆಡಿ ಧಾರವಾಡದಲ್ಲಿ ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದಾಗಿದೆ. ಅದೇ ರೀತಿ ದಾಂಡೇಲಿ ನಗರ ಕೂಡ ಅದರ ಬೆನ್ನ ಹಿಂದೆನೆ ಬರ್ತಾ ಇದೆ. ಅಲ್ಲೂ ದಾಂಡೇಲಿ ನಗರದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹಿತ್ಯ ಕ್ಷೇತ್ರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳೆಯಲಿ, ಸಾಹಿತ್ಯ ಕ್ಷೇತ್ರ ಬೆಳೆಯಲಿ ಅಂತ ಅವರು ಕೂಡ ತಮ್ಮ ಮಾತುಗಳ ಮೂಲಕ ಶುಭ ಹಾರೈಸಿದರು. ಎಲ್ಲ ಸಾಧಕರಿಗೆ ಒಂದು ತಮ್ಮ ಪ್ರತಿಭೆಗಳನ್ನ ತಮ್ಮ ಕ್ಷೇತ್ರದಲ್ಲಿ ಯಾವ ಕೆಲಸ ಮಾಡಿದ್ವಿ ಆ ಕೆಲಸದಲ್ಲಿ ಇನ್ನೂ ಯಶಸ್ಸು ಸಿಗ್ಲಿ ಅಂತ ಹೇಳಿ ಅವರು ಹಾರೈಸಿದರು. ಹಾಗೂ ನಮ್ಮ ಬೀಡಿ ಖಾನಾಪುರ ತಾಲೂಕಿನ ಒಂದು ಬೀಡಿ ಭಾಗದಿಂದ ಬಂದಂತ ಒಬ್ರು ಭಗತ್ ಸಿಂಗ್ ಮಿಲಿಟರಿ ಅಕಾಡೆಮಿ ಅಂತ ಹೇಳಿ ಒಬ್ರು ಸ್ಕೂಲ್ ನಡೆಸ್ತಿರ್ತಾರೆ, ರಾಹುಲ್ ಅಂತ ಹೇಳಿ ಅವರು ಕೂಡ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದರು. ದೇಶ ಸೇವೆ ಮಾಡಲಿಕ್ಕೆ ಸೈನಿಕರನ್ನ ಒಂದು ರೆಡಿ ಮಾಡುವ ನಿಟ್ಟಿನಲ್ಲಿ ಅವರಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವರು ಶುಭ ಹಾರೈಸಿದರು ನಮ್ಮ ಕಾರ್ಯಕ್ರಮಕ್ಕೆ. ಬರುವ ದಿನಗಳಲ್ಲಿ ಅವರು ಒಂದು ತಮ್ಮ ಮಾತಿನ ಮುಖಾಂತರ ಹೇಳಿದರು, ಈ ನಾಡಿನಾದ್ಯಂತ ಅಥವಾ ಈ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಯಾರು ಆಸಕ್ತರಿದ್ದಾರೆ ಅಂತ ಒಂದು ವಿದ್ಯಾರ್ಥಿಗಳನ್ನ ನಾನು ಗುರುತಿಸಿ ನಾನು ಗಡಿ ಸೇವೆ, ದೇಶ ಸೇವೆ ಮಾಡಲಿಕ್ಕೆ ಅವರಿಗೆ ತರಬೇತಿ ನೀಡುವಂತ ಕೆಲಸ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೇನೆ ಅಂತೇಳಿ ಈ ಸಭೆ ಮುಖಾಂತರ ಅವರು ಹೇಳಿಕೆ ಕೊಟ್ಟಿದ್ರು. ಹಾಗಾಗಿ ಮತ್ತು ಇನ್ನು ನಮ್ಮ ಕಾರ್ಯಕ್ರಮದ ಈ ಒಂದು ನಿರೂಪಣೆಯನ್ನ ದಾಂಡೇಲಿ ನಗರದ ಶಿಕ್ಷಕರಾಗಿರತಕ್ಕಂಥ ಶ್ರೀಮತಿ ಆಶಾ ಮೇಡಮ್ ಅವರು, ಆಶಾ ದತ್ತ ದೇಶಭಂಡಾರಿ ಮೇಡಮ್ ಅವರು ಕೂಡ ನಿರೂಪಣೆ ಬಹಳ ಚೆನ್ನಾಗಿ ನಿರೂಪಿಸಿಕೊಟ್ರು ಕಾರ್ಯಕ್ರಮವನ್ನ. ಹಾಗೆ ನಮ್ಮ ಈ ಘನತೆಯುತ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ಅಜನಾಳ್ ಭೀಮಾಶಂಕರ್ ಸರ್ ಅವರು ಕೂಡ ಈ ಕಾರ್ಯಕ್ರಮ ಘನತೆಯ ಅಧ್ಯಕ್ಷತೆ ವಹಿಸಿದ್ರು. ಅವರು ಕೂಡ ಬಹಳಷ್ಟು ಸಾಧಕರಿಗೆ ತಮ್ಮ ಮಾರ್ಗದರ್ಶನ ಸಲಹೆ ಹೇಳಿದರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಹೆಚ್ಚಿನ ರೀತಿಯಲ್ಲಿ ತಾವು ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಂತ ಅವರು ಕೂಡ ಈ ಕಾರ್ಯಕ್ರಮ ಮುಖಾಂತರ ಸಾಧಕರಿಗೆ ಹಾರೈಸಿದರು. ಧನ್ಯವಾದಗಳು. ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ star News 74 ಅವರು ಮಾಧ್ಯಮದವರು ಅವರು ಕೂಡ ಆಗಮಿಸಿದರು. ಅವರು ತಮ್ಮ ಸೇವೆಯಲ್ಲಿ ಅಪೂರ್ವವಾದಂತಹ ಸಾಧನೆ ಮಾಡಿದ್ದಾರೆ. ಹೀಗಾಗಿ ಅವರನ್ನು ನಾವು ಗುರುತಿಸಿ ಅವ್ರಿಗೂ ಒಂದು ಸನ್ಮಾನಿಸಿ ಗೌರವಿಸುವಂತ ಒಂದು ಕಾರ್ಯವನ್ನು ನಾವು ಮಾಡಿದ್ದೇವೆ. Star News 74 ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೆ. ಡಿಜಿಟಲ್ ಮೀಡಿಯಾದಲ್ಲಿ ಬಹಳಷ್ಟು ತನ್ನದೇ ಆದಂತಹ ಕೊಡುಗೆಗಳನ್ನು ನೀಡ್ತಾ ಇದ್ದೆ. ಜನರಿಗೆ ಮನದಟ್ಟುವಂತ ಸುದ್ದಿ ಪ್ರಸಾರ ಮಾಡ್ತಾ ಇದೆ. ಅದಕ್ಕೆ ನಾವು ಕೂಡ ನಮ್ಮ ಸಂಸ್ಥೆ ವತಿಯಿಂದ star News 74ಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಬರುವ ದಿನಗಳಲ್ಲಿ ಈ ನ್ಯೂಸ್ ಚಾನಲ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆದು ಸಮಾಜದಲ್ಲಿ ಉನ್ನತ ಕಾರ್ಯಗಳು ಮಾಡಲಿಕ್ಕೆ ಸಹಕಾರಿಯಾಗಲಿ, ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.